ನಗರದ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಕರ್ನಾಟಕ ರಾಜ್ಯ ಅಕ್ಷರ ದಾಸೋಹ ಬಿಸಿಯೂಟ ನೌಕರರ ಸಂಘಟನೆಯ ತಾಲೂಕು ಸಮಿತಿಯಿಂದ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಪ್ರತಿಭಟಿಸಿ ತಾಲೂಕು ಪಂಚಾಯಿತಿ ಎಡಿ ಅಮರಗುಂಡಪ್ಪ ಅವರಿಗೆ ಬರೆದ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಸಂಘಟನೆಯ ಗೌರವ ಅಧ್ಯಕ್ಷರಾದ ಶೇಕ್ಷ ಖಾದ್ರಿಯವರು ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿ, ಬಿಸಿಯೂಟ ಯೋಜನೆ ನಿರ್ದೇಶಕರಾದ ಸಾಬಣ್ಣ ವಗ್ಗರ್ ಇವರನ್ನು ತಕ್ಷಣವೇ ವರ್ಗಾವಣೆ ಮಾಡಬೇಕು. ಸಾಲಗುಂದ ಗ್ರಾಮದ ಮುಖ್ಯ ಗುರುಗಳ ಮೇಲೆ ಕ್ರಮ ಕೈಗೊಳ್ಳಬೇಕು. ಪ್ರತಿ ತಿಂಗಳು ಸರಿಯಾದ ಸಮಯಕ್ಕೆ ಪಡಿತರ ಗೌರವ ಧನ ನೀಡಬೇಕು. ಬೆಲೆ ಏರಿಕೆಗೆ ಅನುಗುಣವಾಗಿ ಮೊಟ್ಟೆ ಬೆಲೆ ನಿಗದಿತ ಮಾಡಬೇಕು. ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಮುಖ್ಯ ಗುರುಗಳು ಕಿರುಕುಳ ನೀಡದಂತೆ ಕ್ರಮ ಕೈಗೊಳ್ಳುವುದು ಒಳಗೊಂಡಂತೆ ಈ ಹಿಂದಿನಂತೆ ಬ್ಯಾಂಕಿನಲ್ಲಿ ಮುಖ್ಯ ಗುರುಗಳ ಹಾಗೂ ಬಿಸಿಯೂಟ ನೌಕರರ ಹೆಸರಿನಲ್ಲಿ ಜಂಟಿ ಖಾತೆ ತೆಗೆಯಬೇಕೆಂದು ಒತ್ತಾಯಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷೆ ರೇಣುಕಮ್ಮ, ತಾಲೂಕು ಅಧ್ಯಕ್ಷೆ ವಿಶಾಲಾಕ್ಷಮ್ಮ, ಕಾರ್ಯದರ್ಶಿ ಶರಣಮ್ಮ ಪಾಟೀಲ್, ಶ್ರೀದೇವಿ, ಸರಸ್ವತಿ, ರತ್ನಮ್ಮ ಮಲ್ಲದಗುಡ್ಡ, ದೇವಮ್ಮ ಜಾಳಿಹಾಳ್, ಶರಣಮ್ಮ ಸೇರಿದಂತೆ ಅನೇಕ ಬಿಸಿಯೂಟ ನೌಕರರು ಇದ್ದರು.
ಸರ್, ಅದರಲ್ಲಿ ಮುಖ್ಯವಾಗಿ ನಮಗೆ ಸ್ಥಳೀಯವಾಗಿರುವಂಥ ಒಂದು ಪ್ರಮುಖ ಬೇಡಿಕೆ ಏನದ ಅಂದರೆ, ಇಲ್ಲಿ ಸುಮಾರು 15-20 ವರ್ಷದಿಂದ ಬಿಸಿಯೂಟ ಯೋಜನೆಯಲ್ಲಿ ನಮ್ಮ ಅಡಿಗೆ ಕೆಲಸಗಳು ಮಾಡ್ಕೊತಾ ಇದ್ದಾರೆ. ಆದರೆ ವಾರದಲ್ಲಿ ಎರಡು ಸಲ ಮೊಟ್ಟೆ ಮತ್ತು ಬಾಳೆಹಣ್ಣು ಕೊಡಬೇಕಂತ ಹೇಳಿದ್ರು. ಆದರೆ ಪ್ರೇಮ್ಜಿ ಅವರ ಫೌಂಡೇಶನಿಂದ ವಾರ ಪೂರ್ತಿನೇ ತತ್ತಿ ಮತ್ತು ಬಾಳೆಹಣ್ಣು ಕೊಡಬೇಕು ಅಂತ ಯಾವಾಗ ತೀರ್ಮಾನ ಆಯಿತು, ಅವತ್ತಿಂದ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಬಹುತೇಕ ಸಮಸ್ಯೆಗಳೇನಪ್ಪ ಅಂದರೆ ಆಗಕತ್ತವೆ. ಅಲ್ಲಿ ಕೆಲವು ಕಡೆ ಈಗ ಸುಮಾರು ಈಗ ನಮ್ಮ ಬಿಸಿ ಊಟದ ಕೆಲಸಗಾರರೇ ಅವ್ರಿಗಿರೋದು ಸಂಬಳ 3700 ರೂಪಾಯಿ ಅವ್ರಿಗಿರೋದು ತಿಂಗಳಿಗೆ ಗೌರವಧನ. ಆದರೆ ಈಗ ಇವ್ರು ತತ್ತಿ ತರಬೇಕು, ಬಾಳೆಹಣ್ಣು ತರಬೇಕು, ಒಂದು ತಿಂಗಳ ಇವರೇ ತಗೊಂಬಂದು ಆಮೇಲೆ ಪೇಮೆಂಟನ್ನು ಇವರು ಬಿಲ್ ಕೊಟ್ಟು ಪೇಮೆಂಟ್ ಮಾಡ್ಕೊತಾರೆ. ಅಂದರೆ ಒಂದೊಂದು ಶಾಲೆಯಲ್ಲಿ ಸುಮಾರು 10ರಿಂದ 15 ಸಾವಿರ ರೂಪಾಯಿ ಒಂದು ತಿಂಗಳ ಬಾಳೆಹಣ್ಣು ಮತ್ತು ಮೊಟ್ಟೆದು ಆಗ್ತದೆ. ಆದರೆ ನಮಗೆ ಪ್ರತಿ ತಿಂಗಳ ಕೊಟ್ಟರೆ ಏನೋ ಅಂಗಡಿಯಲ್ಲಿ ಉದ್ರಿ ಮಾತಾಡ್ಕೊಂಡು ತೊಗೊಂಬಂದಿರ್ತೀವಿ, ಅವ್ರು ಬಿಲ್ ಕೊಟ್ಟ ತಕ್ಷಣ ಒಂದು ತಿಂಗಳ ಹೆಚ್ಚು ಕಡಿಮೆ ಕೊಟ್ಟು ಬಿಡ್ತೀವಿ. ಆದರೆ ಕೆಲವು ಸ್ಕೂಲ್ಗಳಲ್ಲಿ SDMC ಅವರು ಮತ್ತು ಮುಖ್ಯ ಅಡುಗೆಯವರು ಜಾಯಿಂಟ್ ಏನದ ಮೂರು ಮೂರು ತಿಂಗಳಾದರೂ ಸಹಿತ ಪೇಮೆಂಟ್ ಕೊಡ್ತಾರೆ. ಅಂದರೆ ಸುಮಾರು ಒಂದು 10,000 ಹಿಡಿದ್ರು 3 ತಿಂಗಳಿಗೆ 30,000 ಯಾರು ಉದ್ರಿ ಕೇಳ್ತಾರ? ಆಮೇಲೆ 30,000 ಬಿಸಿ ಊಟ ಅಡುಗೆಯವರು ತಮ್ಮ ಕೈಲಿ ಹಾಕಿ ತೊಗೊಂಬರಕ್ಕೆ ಸಾಧ್ಯತೆ ಐತೆ? ಇದನ್ನ ನಮ್ಮ.